ಪ್ರಶ್ನೆ ಅದೇ ಕುತೂಹಲ ಮತ್ತೆ ಮುಂದುವರಿಯುತ್ತೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಿದ್ದು, ವಾದ ಮಂಡನೆಗೆ ಅವಕಾಶ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಕಪಿಲ್ ಸಿಬಲ್ ಮಾಡಬೇಕಾಗಿತ್ತು, ಅವರು ಹಿಂದೆ ಸರಿದಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಸೊ ಅವಕಾಶ ಕೋರಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಲಿಕ್ಕಿದ್ದಾರೆ. ವಾದ ಮಂಡನೆಗೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ ಅವರು. ಈ ಹಿನ್ನೆಲೆ ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ನಡೆಯಲಿಕ್ಕಿದೆ. ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನು ಮುಂದೂಡಿ ಸುಪ್ರೀಂ ಕೋರ್ಟ್ ಈಗ ಮತ್ತೆ ಆದೇಶವನ್ನು ಹೊರಡಿಸಿದೆ. ಅಲ್ಲಿಗೆ ಗುರುವಾರದವರೆಗೂ 24ನೇ ತಾರೀಕಿನವರೆಗೂ ಮತ್ತೆ ದರ್ಶನ್ಗೆ ರಿಲೀಫ್. ಇವತ್ತೇನಾದ್ರೂ ಈ ಜಾಮೀನು ಕ್ಯಾನ್ಸಲ್ ಆಗಿದ್ದಿದ್ದರೆ ಮತ್ತೆ ದರ್ಶನನ್ನ ಥೈಲ್ಯಾಂಡ್ನಿಂದಾನೇ ಸೆಷನ್ಸ್ ಕೋರ್ಟ್ಗೆ ಕರೆತರಬೇಕಾಗಿತ್ತು. ತದನಂತರ ಮತ್ತೆ ಬಳ್ಳಾರಿ ಜೈಲಿಗೋ ಪರಪ್ಪನ ಜೈಲಿಗೋ ಕಳಿಸ್ತಾ ಇದ್ರು. ಇವತ್ತು ಅಲ್ಲಿ ಆದ ಬೆಳವಣಿಗೆ ಏನಂತಂದ್ರೆ, ಸಿದ್ಧಾರ್ಥ್ ದವೆ ದರ್ಶನ್ ಪರ ವಕೀಲರು ಒಂದು ದಿನ ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೇಳಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನು ಮುಂದೂಡಿ ಆದೇಶವನ್ನ ಹೊರಡಿಸಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ಅವರು ವಾದ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೇಳಿದ್ರು, ಅವಕಾಶ ಕೊಡಿ ಅಂತ ಹೇಳಿ. ಕಪಿಲ್ ಸಿಬಲ್ ಅವರು ವಾದ ಮಂಡನೆ ಮಾಡಿದ್ರು, ಆದ್ರೆ ಇವತ್ತು ಅವರು ಬಂದಿಲ್ಲ, ಹಿಂದೆ ಸರಿದಿದ್ದಾರೆ ಅನ್ನುವಂತ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇದೆ ಕಪಿಲ್ ಸಿಬಲ್ ಅವರು ಈ ಕೇಸ್ನಿಂದ. ಹಿಂಗಾಗಿ ಅವರ ಜಾಗದಲ್ಲಿ ದರ್ಶನ್ ಪರವಾಗಿ ಸಿದ್ಧಾರ್ಥ್ ದವೆ ಅವರು ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೋರಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಅಲ್ಲಿಗೆ 24ನೇ ತಾರೀಕು ಮತ್ತೆ ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಅಂದ್ರೆ ಇದು ಜಾಮೀನು ಮಂಜೂರಾಗಿರುವಂತದ್ದನ್ನ ಏನ್ ಪ್ರಶ್ನೆ ಮಾಡಲಾಗಿದೆ, ಮೇಲ್ಮನವಿಯನ್ನ ಏನ್ ಸಲ್ಲಿಸಲಾಗಿದೆ, ಅದರ ವಿಚಾರಣೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ಫೋನ್ ಸಂಪರ್ಕದಲ್ಲಿ ಮಾದೇಶ್, ಏನಕ್ಕಿನ ಪ್ರಶ್ನೆ ಅದೇ ಕುತೂಹಲ ಮತ್ತೆ ಮುಂದುವರಿಯುತ್ತೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಿದ್ದು, ವಾದ ಮಂಡನೆಗೆ ಅವಕಾಶ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಕಪಿಲ್ ಸಿಬಲ್ ಮಾಡಬೇಕಾಗಿತ್ತು, ಅವರು ಹಿಂದೆ ಸರಿದಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಸೊ ಅವಕಾಶ ಕೋರಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಲಿಕ್ಕಿದ್ದಾರೆ. ವಾದ ಮಂಡನೆಗೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ ಅವರು. ಈ ಹಿನ್ನೆಲೆ ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ನಡೆಯಲಿಕ್ಕಿದೆ. ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿ ಸುಪ್ರೀಂ ಕೋರ್ಟ್ ಈಗ ಮತ್ತೆ ಆದೇಶವನ್ನು ಹೊರಡಿಸಿದೆ. ಅಲ್ಲಿಗೆ ಗುರುವಾರದವರೆಗೂ 24ನೇ ತಾರೀಕಿನವರೆಗೂ ಮತ್ತೆ ದರ್ಶನ್ಗೆ ರಿಲೀಫ್. ಇವತ್ತೇನಾದ್ರೂ ಈ ಜಾಮೀನು ಕ್ಯಾನ್ಸಲ್ ಆಗಿದ್ದಿದ್ದರೆ ಮತ್ತೆ ದರ್ಶನನ್ನ ಥೈಲ್ಯಾಂಡ್ನಿಂದಾನೇ ಸೆಷನ್ಸ್ ಕೋರ್ಟ್ಗೆ ಕರೆತರಬೇಕಾಗಿತ್ತು. ತದನಂತರ ಮತ್ತೆ ಬಳ್ಳಾರಿ ಜೈಲಿಗೋ ಪರಪ್ಪನ ಜೈಲಿಗೋ ಕಳಿಸ್ತಾ ಇದ್ರು. ಇವತ್ತು ಅಲ್ಲಿ ಆದ ಬೆಳವಣಿಗೆ ಏನಂತಂದ್ರೆ, ಸಿದ್ಧಾರ್ಥ್ ದವೆ ದರ್ಶನ್ ಪರ ವಕೀಲರು ಒಂದು ದಿನ ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನು ಕೇಳಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನು ಮುಂದೂಡಿ ಆದೇಶವನ್ನು ಹೊರಡಿಸಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ಅವರು ವಾದ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೇಳಿದ್ರು, ಅವಕಾಶ ಕೊಡಿ ಅಂತ ಹೇಳಿ. ಕಪಿಲ್ ಸಿಬಲ್ ಅವರು ವಾದ ಮಂಡನೆ ಮಾಡಿದ್ರು, ಆದ್ರೆ ಇವತ್ತು ಅವರು ಬಂದಿಲ್ಲ, ಹಿಂದೆ ಸರಿದಿದ್ದಾರೆ ಅನ್ನುವಂತ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇದೆ ಕಪಿಲ್ ಸಿಬಲ್ ಅವರು ಈ ಕೇಸ್ನಿಂದ. ಹಿಂಗಾಗಿ ಅವರ ಜಾಗದಲ್ಲಿ ದರ್ಶನ್ ಪರವಾಗಿ ಸಿದ್ಧಾರ್ಥ್ ದವೆ ಅವರು ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೋರಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಅಲ್ಲಿಗೆ 24ನೇ ತಾರೀಕು ಮತ್ತೆ ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಅಂದ್ರೆ ಇದು ಜಾಮೀನು ಮಂಜೂರಾಗಿರುವಂತದ್ದನ್ನ ಏನ್ ಪ್ರಶ್ನೆ ಮಾಡಲಾಗಿದೆ, ಮೇಲ್ಮನವಿಯನ್ನ ಏನ್ ಸಲ್ಲಿಸಲಾಗಿದೆ, ಅದರ ವಿಚಾರಣೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ಫೋನ್ ಸಂಪರ್ಕದಲ್ಲಿ ಮಾದೇಶ್, ಏನಕ್ಕೆ ಪ್ರಶ್ನೆ, ಅದೇ ಕುತೂಹಲ ಮತ್ತೆ ಮುಂದುವರಿಯುತ್ತೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಿದ್ದು, ವಾದ ಮಂಡನೆಗೆ ಅವಕಾಶ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಕಪಿಲ್ ಸಿಬಲ್ ಮಾಡಬೇಕಾಗಿತ್ತು, ಅವರು ಹಿಂದೆ ಸರಿದಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಸೊ ಅವಕಾಶ ಕೋರಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಲಿಕ್ಕಿದ್ದಾರೆ. ವಾದ ಮಂಡನೆಗೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ ಅವರು. ಈ ಹಿನ್ನೆಲೆ ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ನಡೆಯಲಿಕ್ಕಿದೆ. ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿ ಸುಪ್ರೀಂ ಕೋರ್ಟ್ ಈಗ ಮತ್ತೆ ಆದೇಶವನ್ನು ಹೊರಡಿಸಿದೆ. ಅಲ್ಲಿಗೆ ಗುರುವಾರದವರೆಗೂ 24ನೇ ತಾರೀಕಿನವರೆಗೂ ಮತ್ತೆ ದರ್ಶನ್ಗೆ ರಿಲೀಫ್. ಇವತ್ತೇನಾದ್ರೂ ಈ ಜಾಮೀನು ಕ್ಯಾನ್ಸಲ್ ಆಗಿದ್ದಿದ್ದರೆ ಮತ್ತೆ ದರ್ಶನನ್ನ ಥೈಲ್ಯಾಂಡ್ ನಿಂದಾನೇ ಸೆಷನ್ಸ್ ಕೋರ್ಟ್ಗೆ ಕರೆತರಬೇಕಾಗಿತ್ತು. ತದನಂತರ ಮತ್ತೆ ಬಳ್ಳಾರಿ ಜೈಲಿಗೋ ಪರಪ್ಪನ ಜೈಲಿಗೋ ಕಳಿಸ್ತಾ ಇದ್ರು. ಇವತ್ತು ಅಲ್ಲಿ ಆದ ಬೆಳವಣಿಗೆ ಏನಂತಂದ್ರೆ, ಸಿದ್ಧಾರ್ಥ್ ದವೆ ದರ್ಶನ್ ಪರ ವಕೀಲರು ಒಂದು ದಿನ ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೇಳಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನು ಮುಂದೂಡಿ ಆದೇಶವನ್ನ ಹೊರಡಿಸಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ಅವರು ವಾದ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೇಳಿದ್ರು, ಅವಕಾಶ ಕೊಡಿ ಅಂತ ಹೇಳಿ. ಕಪಿಲ್ ಸಿಬಲ್ ಅವರು ವಾದ ಮಂಡನೆ ಮಾಡಿದ್ರು, ಆದ್ರೆ ಇವತ್ತು ಅವರು ಬಂದಿಲ್ಲ, ಹಿಂದೆ ಸರಿದಿದ್ದಾರೆ ಅನ್ನುವಂತ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇದೆ ಕಪಿಲ್ ಸಿಬಲ್ ಅವರು ಈ ಕೇಸ್ನಿಂದ. ಹಿಂಗಾಗಿ ಅವರ ಜಾಗದಲ್ಲಿ ದರ್ಶನ್ ಪರವಾಗಿ ಸಿದ್ಧಾರ್ಥ್ ದವೆ ಅವರು ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೋರಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಅಲ್ಲಿಗೆ 24ನೇ ತಾರೀಕು ಮತ್ತೆ ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಅಂದ್ರೆ ಇದು ಜಾಮೀನು ಮಂಜೂರಾಗಿರುವಂತದ್ದನ್ನ ಏನ್ ಪ್ರಶ್ನೆ ಮಾಡಲಾಗಿದೆ, ಮೇಲ್ಮನವಿಯನ್ನ ಏನ್ ಸಲ್ಲಿಸಲಾಗಿದೆ, ಅದರ ವಿಚಾರಣೆ.
ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ಫೋನ್ ಸಂಪರ್ಕದಲ್ಲಿ ಮಾದೇಶ್, ಏಕಿನ ಪ್ರಶ್ನೆ ಅದೇ ಕುತೂಹಲ ಮತ್ತೆ ಮುಂದುವರಿಯುತ್ತೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಿದ್ದು, ವಾದ ಮಂಡನೆಗೆ ಅವಕಾಶ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಕಪಿಲ್ ಸಿಬಲ್ ಮಾಡಬೇಕಾಗಿತ್ತು, ಅವರು ಹಿಂದೆ ಸರಿದಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ. ಸೊ ಅವಕಾಶ ಕೋರಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಲಿಕ್ಕಿದ್ದಾರೆ. ವಾದ ಮಂಡನೆಗೆ ಅವಕಾಶವನ್ನ ಕೋರಿದ್ದಾರೆ ಸಿದ್ಧಾರ್ಥ್ ದವೆ ಅವರು. ಈ ಹಿನ್ನೆಲೆ ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ನಡೆಯಲಿಕ್ಕಿದೆ. ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿ ಸುಪ್ರೀಂ ಕೋರ್ಟ್ ಈಗ ಮತ್ತೆ ಆದೇಶವನ್ನು ಹೊರಡಿಸಿದೆ. ಅಲ್ಲಿಗೆ ಗುರುವಾರದವರೆಗೂ 24ನೇ ತಾರೀಕಿನವರೆಗೂ ಮತ್ತೆ ದರ್ಶನ್ಗೆ ರಿಲೀಫ್. ಇವತ್ತೇನಾದ್ರೂ ಈ ಜಾಮೀನು ಕ್ಯಾನ್ಸಲ್ ಆಗಿದ್ದಿದ್ದರೆ ಮತ್ತೆ ದರ್ಶನನ್ನ ಥೈಲ್ಯಾಂಡ್ ದಿಂದಾನೇ ಸೆಷನ್ಸ್ ಕೋರ್ಟ್ಗೆ ಕರೆತರಬೇಕಾಗಿತ್ತು. ತದನಂತರ ಮತ್ತೆ ಬಳ್ಳಾರಿ ಜೈಲಿಗೋ ಪರಪ್ಪನ ಜೈಲಿಗೋ ಕಳಿಸ್ತಾ ಇದ್ರು. ಇವತ್ತು ಅಲ್ಲಿ ಆದ ಬೆಳವಣಿಗೆ ಏನಂತಂದ್ರೆ, ಸಿದ್ಧಾರ್ಥ್ ದವೆ ದರ್ಶನ್ ಪರ ವಕೀಲರು ಒಂದು ದಿನ ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೇಳಿರುವ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆಯನ್ನು ಮುಂದೂಡಿ ಆದೇಶವನ್ನ ಹೊರಡಿಸಿದ್ದಾರೆ. ದರ್ಶನ್ ಪರ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ಅವರು ವಾದ ಮಾಡೋದಕ್ಕೆ ಪರ್ಮಿಷನ್ ಅನ್ನ ಕೇಳಿದ್ರು, ಅವಕಾಶ ಕೊಡಿ ಅಂತ ಹೇಳಿ. ಕಪಿಲ್ ಸಿಬಲ್ ಅವರು ವಾದ ಮಂಡನೆ ಮಾಡಿದ್ರು, ಆದ್ರೆ ಇವತ್ತು ಅವರು ಬಂದಿಲ್ಲ, ಹಿಂದೆ ಸರಿದಿದ್ದಾರೆ ಅನ್ನುವಂತ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇದೆ ಕಪಿಲ್ ಸಿಬಲ್ ಅವರು ಈ ಕೇಸ್ನಿಂದ. ಹಿಂಗಾಗಿ ಅವರ ಜಾಗದಲ್ಲಿ ದರ್ಶನ್ ಪರವಾಗಿ ಸಿದ್ಧಾರ್ಥ್ ದವೆ ಅವರು ವಾದ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೋರಿದ್ದಾರೆ. ಒಂದು ದಿನ ವಾದಕ್ಕೆ ಅವಕಾಶ ಕೋರಿದ ಹಿನ್ನೆಲೆ ಗುರುವಾರಕ್ಕೆ ಅರ್ಜಿ ವಿಚಾರಣೆ ಮುಂದೂಡಿ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಅಲ್ಲಿಗೆ 24ನೇ ತಾರೀಕು ಮತ್ತೆ ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗ್ಲಿಕ್ಕಿದೆ. ಅಂದ್ರೆ ಇದು ಜಾಮೀನು ಮಂಜೂರಾಗಿರುವಂತದ್ದನ್ನ ಏನ್ ಪ್ರಶ್ನೆ ಮಾಡಲಾಗಿದೆ, ಮೇಲ್ಮನವಿಯನ್ನ ಏನ್ ಸಲ್ಲಿಸಲಾಗಿದೆ, ಅದರ ವಿಚಾರಣೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ಫೋನ್ ಸಂಪರ್ಕದಲ್ಲಿ ಮಾದೇಶ್.